ಏನಾಗ್ತಾ ಇದೆ?
ನಮಗೇನು ಸಂಬಂಧ? ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಿದ್ದ ವಿಷಯ ಅದು.
ಅಲ್ಲ, ಈಗ ಸೀನಿಯರ್ ಲೀಡರ್ಗಳು ಸಕ್ರಿಯವಾಗಿರ್ತಕ್ಕಂಥವ್ರು ಈ ತರದ್ ಆಗ್ತಾ ಇದೆ ಅಂದ್ರೆ ಏನಾಗ್ತಾ ಇದೆ ಬಿಜೆಪಿಲಿ ಅಂತೇಳಿ ನೀವು ಕೂಡ ಯತ್ನಾಳ್ ಬಗ್ಗೆ ಮಾತನಾಡಿದ್ರಿ.
ನಾಳೆಗೆ ಮಾತಾಡಿದ್ದೆ, ಅವರು ಮತ್ತೆ ನನ್ನ ಜೊತೆ ಫೋನ್ ಮಾಡಿ ಮಾತಾಡಿದರು. ಯತ್ನಾಳ್ ಅವ್ರಿಗೆ ಮಾತಾಡಿದ್ಮೇಲೆ ಮತ್ತೆ ಅವರೇ ವಾಪಸ್ ಫೋನ್ ಮಾಡಿ ಮಾತಾಡಿದರು. ನಮಗೂ ಅವ್ರಿಗೇನು ಡಿಫ್ರೆನ್ಸ್ ಇಲ್ಲ, ಚೆನ್ನಾಗಿದೆ.
ಅಲ್ಲ, ಬಿಜೆಪಿ ವಿರುದ್ಧವಾಗಿ ಮಾತಾಡ್ತಾ ಇದ್ರು ಕಳೆದ ಆರು ಏಳು ತಿಂಗಳಿಂದಲೂ ಕೂಡ. ಇವತ್ತು ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂತ ಇದು ಪಾರ್ಟಿ ಯಾವ ಮೆಸೇಜ್ ಹೋಗುತ್ತೆ ಅಂತ?
ಅದೇನೇ ಪಕ್ಷ, ಭಾರತೀಯ ಜನತಾ ಪಕ್ಷ ಹೈಕಮಾಂಡು ಅವರೆಲ್ಲ ರಾಜ್ಯ ಬಿ ಜೆ ಪಿ, ಕೇಂದ್ರ ಬಿ ಜೆ ಪಿ ಎಲ್ಲರೂ ಕೂಡ ಚರ್ಚೆ ಮಾಡಿ ಏನು ತೀರ್ಮಾನ ತಗೋಬೇಕು ತಗೊಂಡಿದ್ದಾರೆ. ನಮಗೇನು ಸಂಬಂಧಪಟ್ಟಿಲ್ಲ ಅದು.
ನೀವು ಕೂಡ ಅಲಯನ್ಸ್ ಗವರ್ನಮೆಂಟ್, ನೀವು ಕೂಡ ಜೊತೆಲಿ ಇದ್ದೀರಾ
ಹಾಂ,
ಅಲಯನ್ಸ್ ಗವರ್ಮೆಂಟ್ ನಿಮ್ದೇ ಅಲಯನ್ಸ್ ಪಕ್ಷ, ಅದಕ್ಕೆ
ಅಲಯನ್ಸ್?
ನಾನು ತಟಸ್ಥವಾಗಿದ್ದೀನಲ್ಲ, ಎರಡು ಪಕ್ಷದಲ್ಲಿ ಇಲ್ಲ, ತಟಸ್ಥವಾಗಿದ್ದೀನಿ.
ಇದ್ರ ಜೊತೆಗೆ ಈಗ ರಾಜ್ಯ ರಾಜಕಾರಣದಲ್ಲಿ ಹನಿ ಟ್ರ್ಯಾಪ್ ಸಾಕಷ್ಟು ಸದ್ದು ಮಾಡ್ತಾ ಇರೋದು. ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಸಚಿವರುಗಳೇ ನಮ್ಮ ಮೇಲೆ ಹನಿ ಟ್ರ್ಯಾಪ್ ಆಗುತ್ತೆ ಅನ್ನೋ ಒಂದು ಆತಂಕ. ಈಗ ರಾಜಣ್ಣ ಅವರು, ಅವ್ರ ಮಗ, ಅವ್ರ ಹೆಸರುಗಳೇ.